ಜೊತೆ ಚರ್ಚೆ ಮಾಡ್ತೀವಿ ಅಂತ ಹೇಳಿ ಸರ್.
ಇಲ್ಲ, ಇದೇ ಆದದ್ದೇ ಪ್ರಪೋಸಲ್ ಡೇ ಒನ್ನಿಂದನೂ ಎಲ್ಲರೂ ಅದಕ್ಕೆ ಸಹಮತ ಇದೆ, ಇಲ್ಲ ಅಂತಿಲ್ಲ.
ಏನಾದ್ರು ಒಂದು ನಿಯೋಗ ತಗೊಂಡು ಹೋಗೋದು,
ಆದ್ರೆ ಅದಕ್ಕೆ ಬರಬೇಕಲ್ಲ, ಅದು ಕೂಡಿ ಟೈಮ್ ಬರಬೇಕು. ಸೊ ಸಾಧಕ ಬಾಧಕ ಚರ್ಚೆ ಮಾಡ್ಲಿಕ್ಕೆ ಎಲ್ಲರೂ ಆಸಕ್ತಿ ಇದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾಗಿದೆ, ಮಾಡ್ತೀವಿ.
ಅಲ್ಲ, ಒಂದು ನಿಯೋಗದ ರೀತಿ ಏನಾದ್ರು ಹೋಗುವಂತ.
ತಮ್ಮ ನೇತೃತ್ವದ ಸಭೆಗೆ ಏನಾದ್ರು ಆಗುತ್ತೆ?
ನಿಯೋಗ ಏನಿಲ್ಲ, ನಿಯೋಗ ಹೋಗುವಂಥದ್ದಿಲ್ಲ. ಆಲ್ರೆಡಿ 2-3 ಆಯೋಗ ವರದಿ ಕೊಟ್ಟವ ಮಾಡೋದಕ್ಕಂತ. ಹಿಂದೆ ಸಾರಿ ಕೂಡ ಮಾಡಿ ವಿಡ್ರಾ ಮಾಡಿದ್ದಾರೆ. ಇದು GH Patel ಕಾಲಿನಲ್ಲಿ ಆದೇಶ ಆಗಿ ವಿಡ್ರಾ ಆಗಿದೆ.
ಗೋಕಾಕ್ ಮತ್ತು ಚಿಕ್ಕೋಡಿ
ಗೋಕಾಕ್ ಚಿಕ್ಕೋಡಿ ಎರಡೂ ಆದೇಶ ಮಾಡಿದ್ರು. ಈಗ ಅದನ್ನೇ ಮತ್ತೆ ಯಥಾಸ್ಥಿತಿ ಜಾರಿ ಮಾಡ್ಬೇಕಷ್ಟೇ, ಈಗ ಸಿಂಪಲ್ ಆಗಿ. ಅವಾಗೂ ವಿಡ್ರಾ ಆಯ್ತು, ಆಗಬಾರ್ದಿತ್ತು, ಆಯ್ತು. ಸುಮಾರು ಎಷ್ಟೀಗ 20 ವರ್ಷ ಆಯ್ತು ವೇಟ್ ಮಾಡ್ತಾ ಇದ್ವಿ. ಆಗಿದ್ರೆ ಹಾಗೆ ಹೋಗ್ತಿತ್ತು. ವೇಟ್ ಮಾಡ್ತೀವಿ ನೋಡೋಣ. ಆದ್ರೂ ಕೂಡ ಗಮನಕ್ಕೆ ತಂದಿದ್ವಿ CM ಅವರು. ಸೊ ಚರ್ಚೆ ಮಾಡೋಣ ಒಂದ್ಸಲ ಫ್ರೀ ಇದ್ದಾಗ ಅಂತ ಹೇಳಿದ್ದಾರೆ.
ಗೋಕಾಕ್
ನಾಳೆ ನಾಳೆ ನಾಳೆ.
ಆದ್ರೆ ಬೈಲಹೊಂಗಲು ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅಲ್ಲಿಯೂ ಕೂಡ ಡಿಮಾಂಡ್ ಇದೆ.
ಆಗಿಲ್ಲ, ಭಾಳ ಮಾಡ್ಲಿ, ಮೂರನೇ ಮಾಡ್ದೆ ಈಗ ಅದೇ ಹೆಚ್ಚಿಗೆ. ಯಾಕಂದ್ರೆ ಒಂದೊಂದು ಐದೈದು ತಾಲೂಕು ಬರ್ತಾರೆ ಅಷ್ಟೇ. 3 ಮಾಡ್ರು, ಮತ್ತೆ 4 ಮಾಡ್ರೆ ಇನ್ನು ಅದಕ್ಕೇನೋ ಮಾತು ಇರೋಲ್ಲ.
Belagavi, Gokak, Chikkodi.
ಜಿಲ್ಲೆ ಅಂದ್ರೆ ಅಟ್ಲೀಸ್ಟು ಸ್ವಲ್ಪ ಅದಕ್ಕೆ ಏನಾರ ಏರಿಯಾ ಕೂಡ ದೊಡ್ಡಬೇಕಾಯ್ತು. ಭಾಳ ಚಿಕ್ಕದು ಮಾಡೋಕ್ಕಾಗಲ್ಲ, ಭಾಳ ದೊಡ್ಡದು ಮಾಡ್ಲಿಕ್ಕಾಗಲ್ಲ. 3 ಅಂದ್ರೆ ಸರಿ ಇರ್ತೈತೆ. ಮತ್ತೆ ಹಿಂದೆ ಆದೇಶ ಆಗಿದ್ದಾರೆ ಜಾರಿ ಮಾಡೋಂತ ಅಷ್ಟೇ ಇರ್ತದೆ ಅಷ್ಟೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.